Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 76ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕೆಲವು ಕ್ಷಣಗಳ ಕಾಲ ಕೃತಿಕಾ ನೋಟದಲ್ಲಿ ಬಂದಿಯಾದ ವಿಜಯ್ ಎಚ್ಚೆತ್ತು ತಕ್ಷಣ ದೂರ ಸರಿದನು. ಕೃತಿಕಾ ಮುಜುಗರದಿಂದ ತಲೆ ಬಗ್ಗಿಸಿಕೊಂಡಿದ್ದಾಳೆ. ಬಜ್ಜಿಗಳು ಮಾಡುವುದು ಎಲ್ಲಿಯ ತನಕ ಬಂತು ಎನ್ನುತ್ತಾ ಕಿಚನ್ನೊಳಕ್ಕೆ ಬಂದ ಕಿರಣ್ ವಿಜಯ್ನನ್ನು ನೋಡಿ ನಗುವನ್ನು ತಡೆದುಕೊಳ್ಳಲಾಗಲಿಲ್ಲ. ಲೋ ವಿಜಯ್, ಏನಾಯ್ತು? ದೆವ್ವದ ಥರ ತಯಾರಾಗಿದ್ದೀಯಾ ಎಂದು ಹೊಟ್ಟೆಯನ್ನು ಹಿಡಿದುಕೊಂಡು ಗಹಗಹಿಸಿ ನಗುತ್ತಿದ್ದರೆ ದೀನಳಾಗಿ ಮುಖ ಇಟ್ಟು ನೋಡುತ್ತಿರುವ ಕೃತಿಕಾ ಕಡೆ ಗುರಾಯಿಸಿಕೊಂಡು ನೋಡುತ್ತಾ, ನೋಡು ಈ ಮೇಡಮ್ನವರ ಘನಕಾರ್ಯ ಇದೆಲ್ಲ. ಆ ಮೆಣಸಿನಕಾಯಿಗಳಿಗಿಂತ ನಾನೇ ಟೇಸ್ಟಿಯಾಗಿ ಇರ್ತೀನಿ ಅಂತ ನನ್ನನ್ನು ಹಿಟ್ಟಿನಲ್ಲಿ ಮುಳುಗಿಸಿಬಿಟ್ಟಿದ್ದಾಳೆ. ಇನ್ಯಾಕೆ ತಡ, ನನ್ನನ್ನು ಎತ್ತುಕೊಂಡು ಹೋಗಿ ಎಣ್ಣೆಯಲ್ಲಿ ಹಾಕಿ ಬಜ್ಜಿ ಮಾಡಿಬಿಡು ಎಂದು ವಿಜಯ್ ಹೇಳುತ್ತಿದ್ದರೆ, ಯಾಕೆ ಸರ್ ಆ ರೀತಿ ಹೇಳ್ತಿದ್ದೀರಾ? ನಾನು ಬೇಕು ಅಂತ ಬೀಳಿಸಲಿಲ್ಲ ಅಲ್ವಾ? ನನಗೇ ಗೊತ್ತಿಲ್ಲದೆ ಬಿದ್ದೋಗ್ಬಿಟ್ಟಿದೆ ಎಂದಳು ನಿಧಾನವಾಗಿ. ಯಾವಾಗಲೂ ಏನೋ ಒಂದು ಬೀಳಿಸುತ್ತಲೇ ಇರ್ತೀಯ, ನಿನಗೆ ಎಷ್ಟು ದೂರವಿದ್ದರೆ ಅಷ್ಟು ಒಳ್ಳೆಯದು ಎಂದು ವಿಜಯ್ ತನ್ನ ಶರ್ಟನ್ನು ಉದುರಿಸಿಕೊಳ್ಳುತ್ತಾ ಟವಲ್ ತೆಗೆದುಕೊಂಡು ವಾಶ್ರೂಮ್ನೊಳಕ್ಕೆ ಹೋದರೆ, ನಿನ್ನಿಂದ ದೂರ ಇರುವುದೇ ಒಳ್ಳೆಯದು ಎಂದ ವಿಜಯ್ ಮಾತುಗಳಿಗೆ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು ಕೃತಿಕಾಗೆ. ಸಪ್ಪೆ ಮುಖ ಹಾಕಿಕೊಂಡು ಹೋಗುತ್ತಿರುವ ವಿಜಯ್ ಕಡೆಯೇ ನೋಡುತ್ತಿದ್ದಾಳೆ. ಏ ಕೃತಿ, it's okay, ಸ್ವಲ್ಪ ಹೊತ್ತಲ್ಲೇ ಅವನೇ ಸೆಟ್ ಆಗ್ತಾನೆ, ಇನ್ನು ಬಜ್ಜಿಗಳು ಇಲ್ದಂಗೇನಾ ಎಂದನು ಕಿರಣ್ ಸಣ್ಣಗೆ ನಗುತ್ತಾ. ಮಾಡ್ತೀನಿ ಸರ್, ಕಡಲೆ ಹಿಟ್ಟು ತಗೊಂಡು ಬರ್ತೀನಿ ಎಂದು ಕಣ್ಣೀರು ಒರೆಸಿಕೊಂಡು ಕೃತಿಕಾ ಹೋಗುತ್ತಿದ್ದರೆ, ನಾನು ಹೋಗ್ತೀನಿ, ನೀನು ಮಿರ್ಚಿ ಕಟ್ ಮಾಡು ಎಂದು ಹೇಳಿ ಹೊರಗಡೆಗೆ ಹೊರಟು ಹೋದನು ಕಿರಣ್. ಕಿರಣ್ ಕಡಲೆ ಹಿಟ್ಟನ್ನು ತೆಗೆದುಕೊಂಡು ಬರುವಷ್ಟರಲ್ಲಿ ಮೆಣಸಿನಕಾಯಿ ಕಟ್ ಮಾಡಿ ಉಪ್ಪನ್ನು ಹಾಕಿ ರೆಡಿಯಾಗಿಟ್ಟುಕೊಂಡ ಕೃತಿ ಹಿಟ್ಟನ್ನು ಕಲಸಿ 15 ನಿಮಿಷಗಳಲ್ಲಿ ಬಜ್ಜಿಗಳು ಮಾಡಿಬಿಟ್ಟಳು. ಅಷ್ಟೊತ್ತಿಗಾಗಲೇ ವಿಜಯ್ ಫ್ರೆಶ್ ಆಗಿ ಬಂದು ಕುಳಿತುಕೊಂಡಿದ್ದಾನೆ. ಬಜ್ಜಿಗಳನ್ನು ಪ್ಲೇಟ್ನಲ್ಲಿ ತೆಗೆದುಕೊಂಡು ಹೋಗಿ ಸೈಲೆಂಟಾಗಿ ವಿಜಯ್ ಮುಂದೆ ಇಟ್ಟು ಕಿರಣ್ಗೆ ಒಂದು ಪ್ಲೇಟ್ ಕೊಟ್ಟು ತಾನೂ ಒಂದು ಪ್ಲೇಟ್ ತೆಗೆದುಕೊಂಡು ಎದುರಿಗೆ ಕುಳಿತುಕೊಂಡಳು. ಚೆನ್ನಾಗಿದ್ದಾವೆ ಕೃತಿ ಎಂದು ಕಿರಣ್ ತಿನ್ನುತ್ತಿದ್ದರೆ ವಿಜಯ್ ಒಂದು ಬಾರಿ ಆಕೆಯ ಕಡೆ ನೋಡಿ ಬಜ್ಜಿ ಟೇಸ್ಟ್ ಮಾಡಿ ಚೆನ್ನಾಗಿದ್ದಿದ್ದರಿಂದ ಇಷ್ಟದಿಂದ ತಿನ್ನುತ್ತಿದ್ದಾನೆ. ಅವನನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ತಾನೂ ತಿನ್ನುತ್ತಿದ್ದಾಳೆ ಕೃತಿಕಾ. ಸಿವಿಲ್ ಡ್ರೆಸ್ನಲ್ಲಿ ಅಬ್ದುಲ್ಲಾರವರನ್ನು ಹುಡುಕುವುದಕ್ಕೆ ಹೋದ ಭಾರ್ಗವ್ ಅವರ ಫೋಟೋ ತೋರಿಸುತ್ತಾ ಜಂಕ್ಷನ್ ಏರಿಯಾದಲ್ಲಿ ಎನ್ಕ್ವೈರಿ ಮಾಡುತ್ತಿದ್ದಾನೆ. ಅವನ ಪ್ರಯತ್ನ ಸಫಲವಾಗಿ ಸುಮಾರು 1.5 ಗಂಟೆಯ ನಂತರ ಅಬ್ದುಲ್ಲಾ ಅಡ್ರೆಸ್ ಗೊತ್ತಾಗಿದ್ದರಿಂದ ಅವನು ಇರುತ್ತಿರುವ ಕಾರು ಶೆಡ್ಡಿನ ಬಳಿ ಹೋದ ಭಾರ್ಗವ್ ಶೆಡ್ಡಿನಲ್ಲಿ ಅವರಿಬ್ಬರನ್ನು ನೋಡಿ ಕನ್ಫರ್ಮ್ ಮಾಡಿಕೊಂಡು ತಕ್ಷಣ ಸಿದ್ಧಾರ್ಥ್ಗೆ ಕಾಲ್ ಮಾಡಿದರೆ ಜಟ್ಟು ಸ್ಪೀಡಿನಲ್ಲಿ ಕಾರನ್ನು ಡ್ರೈವ್ ಮಾಡುತ್ತಾ ಭಾರ್ಗವ್ ಸೆಂಡ್ ಮಾಡಿದ ಲೊಕೇಶನ್ಗೆ ತಲುಪಿದನು ಸಿದ್ಧಾರ್ಥ್.
ಶೆಡ್ಡಿಗೆ ಸ್ವಲ್ಪ ದೂರದಲ್ಲಿ ಬಿಲ್ಡಿಂಗ್ ಪಕ್ಕದಲ್ಲಿ ಕಾರಿನಲ್ಲಿ ವೆಯ್ಟ್ ಮಾಡುತ್ತಿರುವ ಭಾರ್ಗವ್ ಸಿದ್ಧಾರ್ಥನನ್ನು ನೋಡಿ ಕಾರು ಇಳಿದನು. ಸರ್ ನೋಡಿ, ಆ ಶೆಡ್ನಲ್ಲಿಯೇ ಇದ್ದಾರೆ ಎಂದು ಭಾರ್ಗವ್ ಅವರ ಕಡೆ ತೋರಿಸಿದ್ದರಿಂದ let's go ಎನ್ನುತ್ತಾ ಸಿದ್ಧಾರ್ಥ್ ಕಾರಿನಲ್ಲಿ ಇರುವ ಗನ್ ತೆಗೆದು ಅವನ ಬ್ಯಾಕ್ ಪಾಕೆಟ್ನಲ್ಲಿ ಇಟ್ಟುಕೊಂಡು ಫಾಸ್ಟಾಗಿ ಹೋಗುತ್ತಿದ್ದರೆ ಅವನನ್ನು ಫಾಲೋ ಆದನು ಭಾರ್ಗವ್. ಅಷ್ಟೊತ್ತಿಗಾಗಲೇ ಟೈಮ್ 8 ಗಂಟೆ ಆಗಿದೆ. ಅಬ್ದುಲ್ಲಾ ರಹೀಂಗಳ ಜೊತೆ ಮತ್ತಿಬ್ಬರು ವರ್ಕರ್ಸ್ ಇದ್ದಾರೆ. ತಾನು ಫೋಟೋ ತೆಗೆದ ಕಾರನ್ನು ಶೆಡ್ಡಿನಲ್ಲಿ ಒಂದು ಮೂಲೆಯಲ್ಲಿ ಪಾರ್ಕ್ ಮಾಡಲಾಗಿದೆ. ಸಿದ್ಧಾರ್ಥ್ ಅದರ ಕಡೆ ನೋಡುತ್ತಾ ಹೋದರೆ, ಹೇಳಿ ಸರ್, ಕಾರ್ ಸರ್ವಿಸಿಂಗ್ ಮಾಡಬೇಕಾ ಎಂದು ಕೇಳಿದನು ರಹೀಂ ಎದುರಿಗೆ ಬರುತ್ತಾ. ಸಿದ್ಧಾರ್ಥ್ ಅವನನ್ನು ಮೇಲಿಂದ ಕೆಳಗಡೆ ತನಕ ದಿಟ್ಟಿಸಿ ನೋಡಿ ಒಳಗಡೆ ವರ್ಕರ್ ಜೊತೆ ಮಾತನಾಡುತ್ತಿರುವ ಅಬ್ದುಲ್ಲಾನನ್ನು ಪರೀಕ್ಷಿಸಿ ನೋಡಿದನು. ತಾನು ನೋಡಿದ ಮುಸುಕು ವ್ಯಕ್ತಿ ಪರ್ಸನಾಲಿಟಿಗೆ ಇವರಿಬ್ಬರಲ್ಲಿ ಯಾರೊಬ್ಬ ಪರ್ಸನಾಲಿಟಿಯು ಮ್ಯಾಚ್ ಆಗದೇ ಇದ್ದಿದ್ದರಿಂದ ಸಿದ್ಧಾರ್ಥ್ ಮುಖ ಗಂಭೀರವಾಯಿತು. ಹೇಳಿ ಸರ್, ಯಾವ ಸರ್ವಿಸ್ ಬೇಕು ನಿಮಗೆ? ಶೆಡ್ ಕ್ಲೋಸ್ ಮಾಡುವ ಟೈಮ್ ಆಗಿದೆ ಎಂದು ಕೇಳಿದನು ರಹೀಂ ಮತ್ತೆ. ಆ ರೆಡ್ ಕಾರ್ ಯಾರದು ಎಂದು ಕೇಳಿದನು ಸಿದ್ಧಾರ್ಥ್ ಕಾರಿನ ಕಡೆ ತೋರಿಸುತ್ತಾ. ಅದು ನಮ್ಮ ಅಣ್ಣನದೇ ಸರ್ ಎನ್ನುತ್ತಿದ್ದಂತೆ, ಏನು ಬೇಕು ಸರ್, ಕಾರು ಬಾಡಿಗೆಗೆ ಬೇಕಾ ಎನ್ನುತ್ತಾ ಬಂದನು ಅಬ್ದುಲ್ಲಾ. ಬಾಡಿಗೆ ಅಲ್ಲ, ನಿನ್ನೆ ಈ ಕಾರನ್ನು ಯಾರಿಗೆ ಬಾಡಿಗೆಗೆ ಕೊಟ್ಟಿದ್ರೋ ಅವರ ಡೀಟೇಲ್ಸ್ ಬೇಕು. ಸಿದ್ಧಾರ್ಥ್ ಮಾತುಗಳಿಗೆ ಒಬ್ಬರನ್ನೊಬ್ಬರು ನೋಡಿಕೊಂಡರು ಅಬ್ದುಲ್ಲಾ ರಹೀಂ. ನಿನ್ನೆ ಈ ಕಾರನ್ನು ಯಾರಿಗೂ ಬಾಡಿಗೆಗೆ ಕೊಡಲಿಲ್ಲ ಸರ್, ಶೆಡ್ನಲ್ಲೇ ಇತ್ತು. ಅಬ್ದುಲ್ಲಾ ಮಾತು ಪೂರ್ತಿಯಾಗುವುದಕ್ಕಿಂತ ಮುಂಚೆನೇ ತಾನು ತೆಗೆದ ಫೋಟೋ ಫೋನ್ನಲ್ಲಿ ಓಪನ್ ಮಾಡಿ ಅವರ ಮುಂದೆ ಇಟ್ಟನು ಸಿದ್ಧಾರ್ಥ್. ಆ ಫೋಟೋ ನೋಡಿ ಶಾಕ್ ಆದರು ಇಬ್ಬರು. ಈ ಕಾರು ನಿಮ್ಮದೇ ಅಲ್ವಾ? ನಿನ್ನೆ ಯಾರಿಗೂ ಕೊಡದಿದ್ದರೆ ಇಲ್ಲಿ ಇರಬೇಕಾಗಿರುವ ಕಾರು ಆ ಫ್ಯಾಕ್ಟರಿ ಹತ್ತಿರ ಯಾಕೆ ಇದೆ? ನಾನು ಕೂಲಾಗಿ ಕೇಳಿದಾಗ ಮರ್ಯಾದೆಯಾಗಿ ನಿಜ ಹೇಳಿ, ಇಲ್ಲ ಆಗುವುದಿಲ್ಲ ಅಂದರೆ ನನ್ನ ವಿಶ್ವರೂಪವನ್ನು ತೋರಿಸಬೇಕಾಗಿ ಬರುತ್ತದೆ. ಸಿದ್ಧಾರ್ಥ್ ಮಾತನಾಡುತ್ತಿರುವಾಗಲೇ ಅಬ್ದುಲ್ಲಾ ತನ್ನ ಪಕ್ಕದಲ್ಲಿರುವ ರಾಡನ್ನು ಗಮನಿಸಿ ಪಟ್ಟಂತ ಅದನ್ನು ತೆಗೆದುಕೊಂಡು ಸಿದ್ಧಾರ್ಥನನ್ನು ಒಡೆಯಲು ಹೋದನು. ತಕ್ಷಣ ಅಲರ್ಟ್ ಆದ ಸಿದ್ಧಾರ್ಥ್ ಕೈಯೆತ್ತಿ ಆ ರಾಡನ್ನು ಹಿಡಿದುಕೊಂಡನು. ತಕ್ಷಣವೇ ರಹೀಂ ಜೊತೆ ಇಬ್ಬರು ವರ್ಕರ್ಸ್ ದೊಣ್ಣೆಗಳನ್ನು ಹಿಡಿದುಕೊಂಡು ಸಿದ್ಧಾರ್ಥ್ರವರನ್ನು ಸುತ್ತುವರೆದರು. ಸಿದ್ಧಾರ್ಥ್ ಸೈಡ್ ಸ್ಮೈಲ್ ಕೊಟ್ಟು ಅಬ್ದುಲ್ಲಾ ಕಣ್ಣುಗಳೊಳಕ್ಕೆ ಕೊರಕೊರ ನೋಡುತ್ತಾ, ನೋಡುವುದಕ್ಕೆ ಕ್ಲಾಸ್ ಆಗಿ ಇದ್ದಾನೆ, ಇವನೇನು ಮಾಡ್ತಾನೆ ಅಂತ ಅಂದುಕೊಳ್ಳುತ್ತಿದ್ದೀರೇನೋ, ಲುಕ್ಸ್ಗೆ ಕ್ಲಾಸ್ ಆದರೂ ಫೈಟಿಂಗ್ಗೆ ಪಕ್ಕಾ ಮಾಸ್ ಎನ್ನುತ್ತಾ ಆ ರಾಡನ್ನು ಕಿತ್ತುಕೊಂಡು ಎಸೆದು ಮುಷ್ಟಿಯನ್ನು ಬಿಗಿಯಾಗಿ ಕಟ್ಟಿ ಅಬ್ದುಲ್ಲಾ ಹೊಟ್ಟೆಗೆ ಬಲವಾಗಿ ಗುದ್ದಿದ್ದರಿಂದ ಅವನು ಸ್ವಲ್ಪ ದೂರದಲ್ಲಿ ಇದ್ದ ಕಾರನ್ನು ಗುದ್ದಿಕೊಂಡು ಪಟ್ಟಂತ ಕೆಳಗಡೆಗೆ ಬಿದ್ದು ಬಿಟ್ಟನು.
ಕಾರಿನೊಂದಿಗೆ ಅವನ ಬಾಡಿ ಕೂಡ ಡ್ಯಾಮೇಜ್ ಆಗೋಯ್ತು. ಉಳಿದವರು ಶಾಕ್ನಿಂದ ಹೆದರಿಕೊಂಡರು. ಲೋ, ಆ ರೀತಿ ನೋಡ್ತೀರೇನೋ, ಅವರನ್ನು ಮುಗಿಸಿಬಿಡಿ ಎಂದು ಸೊಂಟವನ್ನು ಕೈಯಿಂದ ಹಿಡಿದುಕೊಂಡು ವಿಲುವಿಲ ಎಂದು ಒದ್ದಾಡುತ್ತಾ ಕಿರುಚಿದನು ಅಬ್ದುಲ್ಲಾ. ಹೌದು ಮತ್ತೆ, ನಿಮ್ಮವರು ನಮ್ಮನ್ನು ಮುಗಿಸುತ್ತಿದ್ದರೆ ನಾವು ನೋಡುತ್ತಾ ಸುಮ್ಮನಿರ್ತೀವಿ ಎನ್ನುತ್ತಾ ಸಿದ್ಧಾರ್ಥ್ ತನ್ನ ಮೇಲೆ ಅಟ್ಯಾಕ್ ಮಾಡಲು ದೊಣ್ಣೆ ಹಿಡಿದುಕೊಂಡು ಬಂದವನ ದೊಣ್ಣೆಯನ್ನು ಕಿತ್ತುಕೊಂಡು ನುಣ್ಣಗೆ ಬಾರಿಸುತ್ತಿದ್ದರೆ ತಪ್ಪಿಸಿಕೊಂಡು ಅಲ್ಲಿಂದ ಓಡಿ ಹೋದನು ಆ ವರ್ಕರ್. ಉಳಿದ ಇಬ್ಬರನ್ನು ಸಹ ನುಣ್ಣಗೆ ಬಾರಿಸಿ ಕೆಳಗಡೆಗೆ ಬಿಸಾಕಿದರು ಸಿದ್ಧಾರ್ಥ್ ಭಾರ್ಗವ್. ಅದನ್ನು ನೋಡಿ ಮೈಂಡ್ ಫುಲ್ ಬ್ಲಾಂಕ್ ಆದ ಅಬ್ದುಲ್ಲಾ ಹೆದರಿಕೊಂಡು ಸಿದ್ಧಾರ್ಥ್ರವರ ಕಡೆ ನೋಡುತ್ತಿದ್ದರೆ ಪಾಕೆಟ್ನಲ್ಲಿ ಇರುವ ಗನ್ ತೆಗೆದು ಉಫ್ ಎಂದು ಊದಿ, ಅಬ್ದುಲ್ಲಾ, ನಿನಗೆ ಒಂದು ನಿಮಿಷ ಟೈಮ್ ಕೊಡ್ತಾ ಇದ್ದೀನಿ. ಆ ಕಾರನ್ನು ನಿನ್ನೆ ಯಾರು ಹಾಕಿಕೊಂಡು ಹೋಗಿದ್ದರು ಅಂತ ನೀನು ಹೇಳದಿದ್ದರೆ ನನ್ನ ಗನ್ನಲ್ಲೇ ಇರುವ ಬುಲೆಟ್ ನಿನ್ನ ಹಾರ್ಟ್ನೊಳಕ್ಕೆ ಡೈರೆಕ್ಟಾಗಿ ಇಳಿದು ಬಿಡುತ್ತದೆ, ಆಲೋಚನೆ ಮಾಡು ಎಂದು ಕೈಗಳು ಕಟ್ಟಿಕೊಂಡು ನಿಂತುಕೊಂಡಿದ್ದಾನೆ ಸಿದ್ಧಾರ್ಥ್. ಭಾರ್ಗವ್ ಸಹ ತನ್ನ ಕೈಯಲ್ಲಿದ್ದ ರಿವಾಲ್ವರ್ ಅಬ್ದುಲ್ಲಾಗೆ ಗುರಿಯಿಟ್ಟು ನಿಂತುಕೊಂಡಿದ್ದಾನೆ. ತಪ್ಪಿಸಿಕೊಳ್ಳುವ ದಾರಿ ಕಾಣಿಸಲಿಲ್ಲ ಅಬ್ದುಲ್ಲಾಗೆ. ಏ ಅಲ್ಲ, ಮೈ ಕ್ಯಾಕರು, ನಿಜ ಹೇಳಿದ್ರೆ ಅಣ್ಣ ಸಾಯಿಸಿ ಬಿಡ್ತಾನೆ, ಹೇಳದಿದ್ದರೆ ಇವರು ಸಾಯಿಸಿ ಬಿಡ್ತಾರೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಭಯಭಯದಿಂದ ನೋಡುತ್ತಿದ್ದರೆ ಇವರ ಟೈಮ್ ಅಪ್ ಎಂದು ಸಿದ್ಧಾರ್ಥ್ ಗನ್ ಗುರಿ ಇಟ್ಟು ಟ್ರಿಗರ್ ಮೇಲೆ ಬೆರಳು ಇಟ್ಟಿದ್ದರಿಂದ ಹೇಳ್ತೀನಿ ಸರ್, ಶೂಟ್ ಮಾಡಬೇಡಿ ಎಂದನು ಅಬ್ದುಲ್ಲಾ ಕೈಗಳು ಜೋಡಿಸುತ್ತಾ. ಓಕೆ ಹೇಳು ಎಂದು ಗನ್ ಹಿಂದಕ್ಕೆ ತೆಗೆದು ಅಬ್ದುಲ್ಲಾ ಕಡೆಗೆ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಪ್ರಭಾಕರ್ ಅಣ್ಣ ಸರ್, ಗಚ್ಚಿಬೌಲಿ ಏರಿಯಾದಲ್ಲಿ ಇರ್ತಾನೆ. ನಿನ್ನೆ ಬೆಳಿಗ್ಗೆ ಬಂದು ಕಾರು ತೆಗೆದುಕೊಂಡು ಹೋದನು, ರಾತ್ರಿ ನಿಲ್ಲಿಸಿಬಿಟ್ಟು ಹೋದನು. ಅವಶ್ಯಕತೆ ಇದ್ದಾಗ ಇದೇ ರೀತಿ ಶೆಡ್ನಿಂದ ಕಾರನ್ನು ತೆಗೆದುಕೊಂಡು ಹೋಗ್ತಾ ಇರ್ತಾನೆ ಸರ್. ಪ್ರಭಾಕರ್ರ, ಅವನ ಫೋಟೋ ಇದೆಯಾ ಎಂದು ಕೇಳಿದನು ಸಿದ್ಧಾರ್ಥ್ ಅನುಮಾನದಿಂದ ನೋಡುತ್ತಾ. ಇಲ್ಲ ಸರ್ ಎಂದನು ಅಬ್ದುಲ್ಲಾ. ಮತ್ತೆ ಫೋನ್ ನಂಬರ್? ಭಾರ್ಗವ್ ಕೇಳುವಷ್ಟರಲ್ಲಿ ಸೈಲೆಂಟಾಗಿ ನೋಡುತ್ತಿದ್ದಾನೆ ಅಬ್ದುಲ್ಲಾ. ಹೇಳು, ಫೋನ್ ನಂಬರ್ ಇದ್ದೇ ಇರುತ್ತೆ ಅಲ್ವಾ ಎಂದನು ಸೀರಿಯಸ್ ಧ್ವನಿಯೊಂದಿಗೆ. ಇದೇ ಸರ್ ಎಂದು ಅಬ್ದುಲ್ಲಾ ನಿಧಾನವಾಗಿ ಹೇಳಿದ್ದರಿಂದ ಹೇಳು ನಂಬರ್ ಎಂದನು ಭಾರ್ಗವ್ ಫೋನ್ ಕೈಗೆ ತೆಗೆದುಕೊಂಡು. ಅಬ್ದುಲ್ಲಾ ಯೋಚನೆ ಮಾಡುತ್ತಿದ್ದರೆ, ಏನು ಅಬ್ದುಲ್ಲಾ, ಇಷ್ಟು ಕ್ಲಿಯರ್ ಆಗಿ ಹೇಳಿದ ಮೇಲೂ ಕೂಡ ಇನ್ನೂ ಅರ್ಥ ಆಗ್ಲಿಲ್ವಾ ನಿಂಗೆ? ಬದುಕಬೇಕು ಅಂತ ಆಸೆ ಇಲ್ವಾ ಎಂದು ಕೇಳಿದನು ಸಿದ್ಧಾರ್ಥ್ ಸೀರಿಯಸ್ ಆಗಿ ನೋಡುತ್ತಾ. ಹೇಳ್ತೀನಿ ಸರ್ ಎನ್ನುತ್ತಾ ಅಬ್ದುಲ್ಲಾ ನಂಬರ್ ಹೇಳಿದರೆ ಭಾರ್ಗವ್ ಅದನ್ನು ನೋಟ್ ಮಾಡಿಕೊಂಡು, ನಾನು ಅವನ ಡೀಟೇಲ್ಸ್ ಟ್ರ್ಯಾಕ್ ಮಾಡ್ತೀನಿ ಸರ್ ಎನ್ನುತ್ತಾ ತನ್ನ ಕಾರಿನ ಹತ್ತಿರಕ್ಕೆ ಹೋಗಿ ಟ್ಯಾಪ್ ತೆಗೆದುಕೊಂಡು ಬಂದನು.
ಟ್ಯಾಬ್ ಓಪನ್ ಮಾಡಿ ಫೋನ್ ನಂಬರ್ ಎಂಟರ್ ಮಾಡಿದ್ದರಿಂದ ಫೋಟೋ ಜೊತೆ ಅವನ ಡೀಟೇಲ್ಸ್ ಬಂದಿತು. ಸರ್, ಪ್ರಭಾಕರ್ ಅಂದರೆ ಇವನೇ ಎಂದು ಫೋಟೋ ತೋರಿಸಿದನು ಭಾರ್ಗವ್. ಸಿದ್ಧಾರ್ಥ್ ಆ ಫೋಟೋ ನೋಡಿ, ಈಗ ಅವನು ಎಲ್ಲಿದ್ದಾನೆ ಭಾರ್ಗವ್ ಎಂದು ಕೇಳಿದನು. ಭಾರ್ಗವ್ ಕ್ಷಣಗಳಲ್ಲಿ ಲೊಕೇಶನ್ ಟ್ರೇಸ್ ಮಾಡಿ, ಗಚ್ಚಿಬೌಲಿ ಹತ್ರ ಒಂದು ಡಾಬಾದಲ್ಲಿ ಇದ್ದಾನೆ ಸರ್ ಎಂದು ಹೇಳಿದನು. ಮಿಸ್ಟರ್ ಅಬ್ದುಲ್ಲಾ, ನಾವು ಹೊರಟ ತಕ್ಷಣ ಪ್ರಭಾಕರ್ಗೆ ಫೋನ್ ಮಾಡಿ ವಿಷಯ ತಿಳಿಸು ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಹೇಳ್ತೀನಿ ಅನ್ನುವ ಥರ ತಲೆಯಾಡಿಸಿದ ಅಬ್ದುಲ್ಲಾ ಸಿದ್ಧಾರ್ಥ್ ಕೊಟ್ಟ ಸೀರಿಯಸ್ ಲುಕ್ಕಿಗೆ ಹೇಳುವುದಿಲ್ಲ ಸರ್ ಎಂದನು ಅಡ್ಡಲಾಗಿ ತಲೆಯಾಡಿಸುತ್ತಾ. ಗುಡ್, ಒಂದು ವೇಳೆ ಹೇಳಿದೆ ಅಂದುಕೋ, ನೀನು ಪ್ರಾಣಗಳಿಂದ ಇರುವುದಿಲ್ಲ, ಮೈಂಡ್ it ಎಂದು ಅವನ ಪಾಕೆಟ್ನಿಂದ 1 ಲಕ್ಷ ನೋಟುಗಳ ಕಟ್ಟನ್ನು ತೆಗೆದು ಅಬ್ದುಲ್ಲಾ ಕೈಯಲ್ಲಿ ಇಟ್ಟು, ನಿನಗೆ, ನಿನ್ನವರಿಗೆ ಹಾಗೂ ನಿನ್ನ ವೆಹಿಕಲ್ಸ್ಗೆ ಆದ ಡ್ಯಾಮೇಜನ್ನು ರಿಪೇರಿ ಮಾಡಿಸ್ಕೊ ಎಂದು ಹೇಳಿ ಸಿದ್ಧಾರ್ಥ್ ಕಾರಿನ ಹತ್ತಿರಕ್ಕೆ ಹೋದರೆ ವ್ಯತ್ಯಾಸ ಬಂತೋ, ನಿನ್ನನ್ನು ನಮ್ಮಿಂದ ಯಾರಿಂದಲೂ ಕಾಪಾಡಲಾಗುವುದಿಲ್ಲ ಎಂದು ವಾರ್ನಿಂಗ್ ಕೊಟ್ಟು ಸಿದ್ಧಾರ್ಥ್ ಜೊತೆ ನಡೆದನು ಭಾರ್ಗವ್. ಇಬ್ಬರೂ ಕಾರಿನಲ್ಲಿ ಸ್ಟಾರ್ಟ್ ಆಗಿ 45 ಮಿನಿಟ್ಸ್ನಲ್ಲಿ ಪ್ರಭಾಕರ್ ಇರುವ ಲೊಕೇಶನ್ಗೆ ತಲುಪಿ ಡಾಬಾ ಒಳಗಡೆಗೆ ಹೋದರು. ಸರ್, ನೋಡಿ ಅಲ್ಲಿದ್ದಾನೆ ಎಂದು ಒಂದು ಟೇಬಲ್ ಹತ್ತಿರ ಡ್ರಿಂಕ್ ಮಾಡುತ್ತಾ ತಿನ್ನುತ್ತಿರುವ ಪ್ರಭಾಕರ್ನನ್ನು ತೋರಿಸಿದನು ಭಾರ್ಗವ್. ಸಿದ್ಧಾರ್ಥ್ ಅವನ ಕಡೆ ನೋಡುತ್ತಿದ್ದರೆ, ಸರ್, ನೀವು ನೋಡಿದ ಆ ಮುಸುಕು ವ್ಯಕ್ತಿ ಇವನೇ ಅಂತೀರಾ ಎಂದು ಕೇಳಿದನು. ಇಲ್ಲ ಭಾರ್ಗವ್, ಅವನು ಉದ್ದಗೆ ಡೈನಮಿಕ್ ಆಗಿ ಇರ್ತಾನೆ, ಇವನೇನೋ ದಪ್ಪಗೆ ಕುಳ್ಳಗೆ ಇದ್ದಾನೆ. ಇವನ ಮುಖಾಂತರ ಆದರೂ ಅವನ್ಯಾರು ಅಂತ ಗೊತ್ತಾಗುತ್ತದೆ ಅಂತ ಅಂದುಕೊಳ್ಳುತ್ತಿದ್ದೇನೆ, ನೋಡೋಣ ಎಂದು ನಿಟ್ಟುಸಿರು ಬಿಟ್ಟು ಹೊರಗಡೆಗೆ ನಡೆದನು ಸಿದ್ಧಾರ್ಥ್. ಇಬ್ಬರೂ ಹೊರಗಡೆ ಕಾರಿನಲ್ಲಿ ಕುಳಿತುಕೊಂಡು ಪ್ರಭಾಕರ್ಗೋಸ್ಕರ ವೇಟ್ ಮಾಡುತ್ತಿದ್ದಾರೆ. 15 ನಿಮಿಷಗಳ ನಂತರ ಪ್ರಭಾಕರ್ ಹೊರಗಡೆಗೆ ಬಂದರೆ ಅವನ ಎದುರಿಗೆ ಹೋದ ಭಾರ್ಗವ್, your under arrest ಎಂದು ಅವನಿಗೆ ಗನ್ ಗುರಿ ಇಟ್ಟಿದ್ದರಿಂದ ಒಮ್ಮೆಲೆ ಹೆದರಿಕೊಂಡನು ಪ್ರಭಾಕರ್. ಯಾರು ನೀವು? ನನ್ನನ್ನು ಅರೆಸ್ಟ್ ಮಾಡುವುದೇನು ಎಂದು ಕೇಳಿದನು ಟೆನ್ಷನ್ನಿಂದ ನೋಡುತ್ತಾ. ನಿನ್ನೆ ಈ ಕಾರಲ್ಲಿ 4 ಜನಕ್ಕೆ ಆಕ್ಸಿಡೆಂಟ್ ಮಾಡಿ ಸಾಯಿಸಿಬಿಟ್ಟಿದ್ದೀಯಾ, ಅದಕ್ಕೆ ನಿನ್ನನ್ನು ಅರೆಸ್ಟ್ ಮಾಡಿ ಎನ್ಕೌಂಟರ್ ಮಾಡುತ್ತಿದ್ದೇವೆ ಎಂದನು ಅವನು ಫೋನ್ನಲ್ಲಿ ಕಾರಿನ ಫೋಟೋ ತೋರಿಸುತ್ತಾ. ಭಾರ್ಗವ್ ಮಾತುಗಳು ಕೇಳಿ ಶಾಕ್ನಿಂದ ಕುಡಿದಿರುವ ಅಮಲು ಹಿಡಿದು ಬಿಟ್ಟಿತು ಪ್ರಭಾಕರ್ಗೆ. ಆ ಕಾರನ್ನು ನಾನು ಡ್ರೈವ್ ಮಾಡಲಿಲ್ಲ ಸರ್, ನಮ್ಮ ಸರ್ ಡ್ರೈವ್ ಮಾಡಿದರು. ನಾನು ಶೆಡ್ನಿಂದ ತೆಗೆದುಕೊಂಡು ಬಂದು ಅವರಿಗೆ ಕೊಟ್ಟೆ. ಮತ್ತೆ ಸಾಯಂಕಾಲಕ್ಕೆ ತೆಗೆದುಕೊಂಡು ಹೋಗಿ ಶೆಡ್ನಲ್ಲಿ ಬಿಟ್ಟೆ ಅಷ್ಟೇ. ದಿನಪೂರ್ತಿ ಅವರೇ ಬಳಸಿದರು. ನಾನು ಯಾರಿಗೂ ಆಕ್ಸಿಡೆಂಟ್ ಮಾಡಲಿಲ್ಲ, ನನ್ನನ್ನೇನು ಮಾಡಬೇಡ ಎಂದನು ಹೆದರಿಕೊಳ್ಳುತ್ತಾ. ಯಾರು ನಿಮ್ಮ ಸರ್ ಎಂದು ಕೇಳಿದನು ಭಾರ್ಗವ್ ಪ್ರಭಾಕರ್ ಕಡೆ ತೀಕ್ಷ್ಣವಾಗಿ ನೋಡುತ್ತಾ. ಮಹೇಶ್ ವರ್ಮಾ ಸರ್ ಎಂದು ಹೇಳಿದ ತಕ್ಷಣ ಆ ಹೆಸರು ಕೇಳಿ ಭಾರ್ಗವ್ ಪಕ್ಕದಲ್ಲಿ ಇದ್ದ ಸಿದ್ಧಾರ್ಥ್ ಮುಖದಲ್ಲಿ ಒಮ್ಮೆಲೆ ಭಾವನೆಗಳು ಬದಲಾದವು.
ಕಣ್ಣುಬ್ಬುಗಳು ಗಂಟಿಕ್ಕಿ ಪ್ರಭಾಕರ್ ಕಡೆ ನೋಡುತ್ತಾ, ಕಮ್ಮೆಗೇನ್, ಏನು ಹೆಸರು ಎಂದು ಕೇಳಿದನು. ಮಹೇಶ್ ವರ್ಮಾ ಸರ್ ಎಂದನು ಪ್ರಭಾಕರ್ ಒಳಸ್ವರದಿಂದ. ಯಾಕೋ ಆ ಹೆಸರು ಕೇಳಿದ ತಕ್ಷಣ ಸಿದ್ಧಾರ್ಥ್ ಮನಸ್ಸಿನಲ್ಲಿ ಏನೋ ಗೊಂದಲ ಶುರುವಾಯಿತು. ಅವನ ಫೋಟೋ ಇದೆಯಾ ಎಂದು ಕೇಳಿದನು ಸಿದ್ಧಾರ್ಥ್. ಹಾಂ, ಇದೆ ಸರ್ ಎಂದು ನಡುಗುತ್ತಿರುವ ಕೈಗಳಲ್ಲಿ ಅವನ ಫೋನ್ ಗ್ಯಾಲರಿ ಓಪನ್ ಮಾಡಿ ಮಹೇಶ್ ವರ್ಮಾ ಜೊತೆ ಇರುವ ಫೋಟೋ ತೋರಿಸಿದನು ಪ್ರಭಾಕರ್. ಇವರೇ ಸರ್, ನಾನು 3 ವರ್ಷಗಳಿಂದ ಅವರ ಮನೆಯಲ್ಲಿಯೇ ಡ್ರೈವರ್ ಆಗಿ ಕೆಲಸ ಮಾಡುತ್ತಿದ್ದೇನೆ ಎಂದು ಫೋಟೋ ತೋರಿಸಿದನು. ಫೋನ್ ತೆಗೆದುಕೊಂಡು ಆ ಫೋಟೋವನ್ನು ದಿಟ್ಟಿಸಿ ನೋಡಿದನು ಸಿದ್ಧಾರ್ಥ್. ಗಾಗೋಲ್ಸ್ ಇಟ್ಟುಕೊಂಡು ಬ್ರೌನ್ ಕಲರ್ ಸೂಟ್ನಲ್ಲಿ ಯಂಗ್ ಅಂಡ್ ಡೈನಮಿಕ್ ಆಗಿ ಕಾಣಿಸುತ್ತಿದ್ದಾನೆ ಆತ. ಆತನ ಪರ್ಸನಾಲಿಟಿ ನೋಡಿ ಪ್ರಭಾಕರ್ ಹೇಳಿದ್ದು ಕೇಳಿ ಮುಸುಕು ವ್ಯಕ್ತಿ ಆತಾನೆ ಎಂದು ಕನ್ಫರ್ಮ್ ಮಾಡಿಕೊಂಡನು ಸಿದ್ಧಾರ್ಥ್. ಆ ಫೋಟೋ ಅವನ ಫೋನ್ನಲ್ಲಿ ಫೋಟೋ ತೆಗೆದುಕೊಂಡು ಭಾರ್ಗವ್ಗೆ ಫೋನ್ ಕೊಟ್ಟು ಬಿಟ್ಟನು. ಈಗ ಏನು ಮಾಡೋಣ ಸರ್ ಎಂದು ಕೇಳಿದನು ಭಾರ್ಗವ್ ಸಿದ್ಧಾರ್ಥ್ಗೆ ಮಾತ್ರ ಕೇಳಿಸುವ ಥರ. ಚೆನ್ನಾಗಿ ಆಲೋಚನೆ ಮಾಡಿ ಸ್ಟೆಪ್ ತೆಗೆದುಕೊಳ್ಳಬೇಕು ಭಾರ್ಗವ್. ಮೊದಲು ಅವನು ಯಾವ ಪೇಪರ್ಸ್ ತೋರಿಸಿ ಡ್ಯಾಡ್ನನ್ನು ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದಾನೋ ಆ ಪೇಪರ್ಸ್ ನಾವು ಹ್ಯಾಂಡ್ ಓವರ್ ಮಾಡಿಕೊಳ್ಳಬೇಕು. ಆಗಲೇ ಡ್ಯಾಡ್ ಟೆನ್ಷನ್ಗೆ ಕಾರಣ ಏನು ಅಂತ ಗೊತ್ತಾಗುತ್ತದೆ. ಆಗ ನಾವು ಮುಂದೆ ಏನು ಮಾಡಬೇಕು ಅಂತ ಡಿಸೈಡ್ ಮಾಡೋಣ. ನೀವು ಹೇಳಿದ್ದು ಕರೆಕ್ಟ್ ಸರ್. ಹಾಗಾದರೆ ಇವತ್ತು ಇವನನ್ನು ಸ್ಟೇಷನ್ನಲ್ಲಿಯೇ ಇಡೋಣ. ಇವನ ಮುಖಾಂತರವೇ ನಾವು ಆ ಪೇಪರ್ಸನ್ನು ಈಸಿಯಾಗಿ ನಮ್ಮ ಕೈವಶ ಮಾಡಿಕೊಳ್ಳಬಹುದು. ಓಕೆ ಭಾರ್ಗವ್, ಅದೇ ಬೆಸ್ಟ್ ಎಂದನು ಸಿದ್ಧಾರ್ಥ್. ಇವರಿಬ್ಬರು ಏನು ಮಾತನಾಡಿಕೊಳ್ಳುತ್ತಿದ್ದಾರೆ ಅಂತ ಅರ್ಥವಾಗದೆ ಟೆನ್ಷನ್ನಾಗಿ ಇವರ ಕಡೆಯೇ ನೋಡುತ್ತಿದ್ದಾನೆ ಪ್ರಭಾಕರ್. ಓಕೆ ಪ್ರಭಾಕರ್, ಭಯಪಡಬೇಡ. ಆ ಆಕ್ಸಿಡೆಂಟ್ ಯಾರು ಮಾಡಿದ್ರು ಅಂತ ಗೊತ್ತಾಗುವ ತನಕ ನೀನು ನಮ್ಮ ಕಸ್ಟಡಿಯಲ್ಲೇ ಇರ್ತೀಯ. ನೀನು ನಿರಪರಾಧಿ ಅಂತ ಗೊತ್ತಾದರೆ ನಿನ್ನನ್ನು ತಕ್ಷಣ ರಿಲೀಸ್ ಮಾಡ್ತೀವಿ ಎಂದು ಪ್ರಭಾಕರ್ ಕೈಗಳಿಗೆ ಬೇಡಿಗಳು ಹಾಕುತ್ತಿದ್ದರೆ ಭಯಭಯದಿಂದ ನೋಡುತ್ತಾ, ನಿಜವಾಗ್ಲೂ ನನ್ನನ್ನೇನು ಮಾಡುವುದಿಲ್ಲ ಅಲ್ವ ಸರ್? ಅವರನ್ನು ನಾನು ಸಾಯಿಸಲಿಲ್ಲ, ನನಗೆ ಯಾವ ಪಾಪನೂ ಗೊತ್ತಿಲ್ಲ ಸರ್ ಎಂದನು ಪ್ರಭಾಕರ್. ಏನೂ ಮಾಡುವುದಿಲ್ಲಪ್ಪ, ಜಸ್ಟ್ ಎನ್ಕ್ವೈರಿಗೋಸ್ಕರನೇ ಕರೆದುಕೊಂಡು ಹೋಗ್ತಾ ಇದ್ದೇವೆ, ಭಯಪಡಬೇಡ ಎಂದಿದ್ದರಿಂದ ಸ್ವಲ್ಪ ಸಮಾಧಾನವಾಯಿತು ಪ್ರಭಾಕರ್ಗೆ. ಭಾರ್ಗವ್ ಅವನನ್ನು ಕಾರು ಹತ್ತಿಸಿ ಡೋರ್ ಕ್ಲೋಸ್ ಮಾಡಿ ಸಿದ್ಧಾರ್ಥ್ ಹತ್ತಿರಕ್ಕೆ ಬಂದನು. ನೀವು ಹೋಗಿ ಸರ್, ಇವನನ್ನು ಸೆಲ್ನಲ್ಲಿ ಇಟ್ಟು ನಾನು ಹೊರಟೋಗ್ತೀನಿ. Thank you Bhargav ಎಂದು ಸಿದ್ಧಾರ್ಥ್ ನಗುತ್ತಾ ಹೇಳುತ್ತಿದ್ದರೆ, thanks ಹೇಳ್ಬೇಡಿ ಸರ್, ಇದು ನನ್ನ ಜವಾಬ್ದಾರಿ. ನೀವು ಕೃಷ್ಣಪ್ರಸಾದ್ ವರ್ಮಾ ಸರ್ ನಮ್ಮ ಫ್ಯಾಮಿಲಿಗೋಸ್ಕರ ಎಷ್ಟೋ ಮಾಡಿದ್ದೀರಾ. ಕಷ್ಟಗಳಲ್ಲಿ ಇದ್ದ ನಮ್ಮ ತಂದೆಗೆ ಕೆಲಸ ಕೊಟ್ರಿ, ನಾನು ಓದುವುದಕ್ಕೆ ಸಹಾಯ ಮಾಡಿದ್ದಾರೆ ಕೃಷ್ಣಪ್ರಸಾದ್ ಸರ್. ನಮ್ಮ ಫ್ಯಾಮಿಲಿ ಈಗ ಒಳ್ಳೆ ಪೊಸಿಷನ್ನಲ್ಲಿ ಇದೆ ಅಂದರೆ ಅದಕ್ಕೆ ಕಾರಣ ಕೃಷ್ಣಪ್ರಸಾದ್ ಸರ್ರೇ. ಆ ಒಳ್ಳೆಯ ವ್ಯಕ್ತಿ ಈಗ ಪ್ರಾಬ್ಲಮ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಆ ಪ್ರಾಬ್ಲಮ್ನಿಂದ ಅವರನ್ನು ಹೊರಗಡೆ ತರುವುದಕ್ಕೋಸ್ಕರ ನಾನು ಏನು ಮಾಡುವುದಕ್ಕಾದರೂ ರೆಡಿ ಸರ್ ಎಂದನು ಭಾರ್ಗವ್ ಕೃತಜ್ಞತೆಯಿಂದ ನೋಡುತ್ತಾ.
ಸಿದ್ಧಾರ್ಥ್ ಮುಗುಳ್ನಗೆಯೊಂದಿಗೆ ಅವನಿಗೆ ಹಕ್ಕೊಟ್ಟು, ಓಕೆ ಭಾರ್ಗವ್, ಮಾರ್ನಿಂಗ್ ಕಾಲ್ ಮಾಡ್ತೀನಿ, ಡಿನ್ನರ್ ಮಾಡಿ ರೆಸ್ಟ್ ತೆಗೆದುಕೋ ಎಂದನು. ಸರಿ ಸರ್. ಸಿದ್ಧಾರ್ಥ್ ಅವನ ಭುಜದ ಮೇಲೆ ತಟ್ಟಿ ಕಾರಿನಲ್ಲಿ ಸ್ಟಾರ್ಟ್ ಆದರೆ ಪ್ರಭಾಕರ್ನೊಂದಿಗೆ ಸ್ಟೇಷನ್ಗೆ ಹೊರಟು ಹೋದನು ಭಾರ್ಗವ್. ನೀರಿಗೋಸ್ಕರ ರೂಮಿನಿಂದ ಹೊರಗಡೆಗೆ ಬಂದ ಸುಧಾ ಹಾಲ್ನಲ್ಲಿ ಆ ಕಡೆ ಈ ಕಡೆ ಓಡಾಡುತ್ತಿರುವ ಸಾಕ್ಷಿಯನ್ನು ನೋಡಿ, ಏನಮ್ಮ ಸಾಕ್ಷಿ, ಇನ್ನೂ ಮಲಗಿಕೊಳ್ಳದೆ ಇಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದಳು ಹತ್ತಿರಕ್ಕೆ ಬರುತ್ತಾ. ಅವರು ಇನ್ನೂ ಬರಲಿಲ್ಲ ಅತ್ತೆ, ಟೈಮ್ 12:30 ಆಗ್ತಾ ಇದೆ. ಫೋನ್ ಮಾಡಿದರೆ ಸ್ವಿಚ್ ಆಫ್ ಬರ್ತಿದೆ. ಯಾವಾಗ ಲೇಟ್ ಆದರೂ ಮೆಸೇಜ್ ಮಾಡ್ತಿದ್ರು, ಇವತ್ತು ಮೆಸೇಜ್ ಕೂಡ ಇಲ್ಲ. ನನಗ್ಯಾಕೋ ಭಯವಾಗ್ತಾ ಇದೆ ಅತ್ತೆ. ಹುಚ್ಚುಡುಗಿ, ಆಫೀಸ್ನಲ್ಲಿ ಇಂಪಾರ್ಟೆಂಟ್ ವರ್ಕ್ ಇದ್ದು ತಡವಾಗಿರುತ್ತದೆ. ಸಿದ್ಧಾರ್ಥ್ ಬಗ್ಗೆ ಗೊತ್ತಿರುವುದೇ ಅಲ್ವಾ? ಕೆಲಸದಲ್ಲಿ ಬಿದ್ದು ಫೋನ್ ಸ್ವಿಚ್ ಆಫ್ ಆಗಿರುವುದು ಸಹ ನೋಡಿಕೊಂಡಿರುವುದಿಲ್ಲ. ಬರ್ತಾ ಇರ್ತಾನೆ ಬಿಡು, ನೀನೇನು ಟೆನ್ಷನ್ ಪಡಬೇಡ, ಹೋಗಿ ಮಲ್ಕೋ ಎಂದಳು ಸಾಕ್ಷಿ ತಲೆಯ ಮೇಲೆ ಆತ್ಮೀಯತೆಯಿಂದ ಕೈಯನ್ನು ಹಾಕಿ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.